ಮತ್ತೆ ಸುಂಕವನ್ನ ವಿಧಿಸಿ ಟ್ರಂಪ್ ದೊಡ್ಡ ಎಡವಟ್ಟನ್ನ ಮಾಡಿಬಿಟ್ಟಿದ್ದಾರೆ. ಬಜೆಟ್ ಅಧ್ಯಕ್ಷೆ ಕೂಡ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಮೆರಿಕದ ಸಾಲ ದಾಖಲೆ ಮಟ್ಟಕ್ಕೆ ಏರಿಕೆ. ಕಳೆದ ತಿಂಗಳು ಬಜೆಟ್ ಮಂಡಿಸೋಕು ಅಮೆರಿಕದ ಬಳಿ ಹಣ ಇಲ್ಲ. ಕೊರೋನಾ ಸಂದರ್ಭದಲ್ಲಿ ಜೋ ಬೈಡನ್ ಹೇಗೋ ಇದನ್ನ ಸುಧಾರಿಸಿದ್ರು, ಆದ್ರೆ ಮತ್ತೆ ಸುಂಕವನ್ನ ವಿಧಿಸಿ ಟ್ರಂಪ್ ದೊಡ್ಡ ಎಡವಟ್ಟನ್ನ ಮಾಡಿಬಿಟ್ಟಿದ್ದಾರೆ. ಈ ಬಗ್ಗೆ ಬಜೆಟ್ ಅಧ್ಯಕ್ಷೆ ಕೂಡ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ವಿಶ್ವದ ಅತಿ ದೊಡ್ಡ ಆರ್ಥಿಕತೆಯನ್ನ ಹೊಂದಿರುವಂತಹ ಅಮೆರಿಕ ಅತಿ ಹೆಚ್ಚು ಸಾಲವನ್ನ ಹೊಂದಿರುವಂತಹ ದೇಶವೂ ಕೂಡ ಹೌದು. ಮೂವತ್ತೇಳು ಟ್ರಿಲಿಯನ್ ಅಂದ್ರೆ ಮೂವತ್ತೇಳು ಲಕ್ಷ ಕೋಟಿ ರೂಪಾಯಿಯಷ್ಟು ಸಾಲವನ್ನ ಅಮೆರಿಕ ಮಾಡಿಕೊಂಡಿದೆ. ಅದರಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ಕೋಟಿ ರೂಪಾಯಿ ಹೊರದೇಶದ್ದೇ ಆಗಿದೆ. ಜಪಾನ್ ಅತಿ ಹೆಚ್ಚು ಅಂದ್ರೆ ಒಂದು ಪಾಯಿಂಟ್ ಒಂದು ಟ್ರಿಲಿಯನ್ ಹೂಡಿಕೆಯನ್ನ ಅಮೆರಿಕಾದಲ್ಲಿ ಮಾಡಿದೆ. ಆ ಸಾಲವನ್ನ ಒಟ್ಟಾರೆಯಾಗಿ ಟ್ರಂಪ್ ವಿಧಿಸಿರುವಂತಹ ಸುಂಕ ಅಮೆರಿಕಾದ ಮೇಲೆ ದೊಡ್ಡ ಹೊಡೆತವನ್ನ ಬೀರುತ್ತೆ. ಶೇಕಡ ಎಪ್ಪತ್ತೈದರಷ್ಟು ಸುಂಕವನ್ನ ಅಮೆರಿಕಾನೇ ಭರಿಸಬೇಕಾಗತ್ತೆ ಅನ್ನುವಂತಹ ಒಂದು ರಿಪೋರ್ಟ್ ಇದೀಗ ಬರ್ತಾ ಇದೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವರದಿಯಲ್ಲಿ ನೋಡಿ. ಅಮೆರಿಕದ ಸಾಲ ದಾಖಲೆ ಮಟ್ಟಕ್ಕೆ ಖಜಾನೆ ಇಲಾಖೆ ಬಿಡುಗಡೆ ಮಾಡಿದ ದತ್ತಾಂಶದಲ್ಲಿದೆ ಅಚ್ಚರಿಯ ಸಂಗತಿ. ಸಾಮಾನ್ಯ ತೆರಿಗೆದಾರರ ಮೇಲೆ ಒತ್ತಡ ಹೆಚ್ಚಳ. ಮೂವತ್ತೇಳು ಟ್ರಿಲಿಯನ್ ಡಾಲರ್ ಮೀರಿದ್ದು ವೇಗವಾಗಿ ಹೆಚ್ಚುತ್ತಾ ಇರುವ ಅಮೆರಿಕದ ಸಾಲ. ಸುಂಕದಿಂದ ಆದಾಯ ಬಂದಿದೆಯಾದರೂ ಶೇಕಡ ಇಪ್ಪತ್ತರಷ್ಟು ಏರಿಕೆಯಾದ ಬಜೆಟ್ ಕೊರತೆ. ವಿಶ್ವದ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ಅಮೆರಿಕವು ಅತಿ ಹೆಚ್ಚು ಸಾಲ ಹೊಂದಿರುವ ದೇಶವೂ ಹೌದು. ಜಪಾನ್ ಮತ್ತು ಚೀನಾ ದೇಶಗಳು ಅಮೆರಿಕದ ಟ್ರೆಷರಿ ಬಾಂಡ್ಗಳ ಮೇಲೆ ಅತಿ ಹೆಚ್ಚು ಹೂಡಿಕೆ ಮಾಡಿವೆ. ಈ ಸಾಲಿನಲ್ಲಿ ಭಾರತ ಹನ್ನೆರಡನೇ ಸ್ಥಾನದಲ್ಲಿದೆ. ಭಾರತಕ್ಕೆ ಅಮೆರಿಕ ಬರೋಬ್ಬರಿ ಇನ್ನೂರ ನಲವತ್ತೊಂದು ಬಿಲಿಯನ್ ಡಾಲರ್ನಷ್ಟು ಋಣದ ಭಾರ ಹೊಂದಿದೆ. ಅಂದ್ರೆ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಗಿಂತಲೂ ತುಸು ಹೆಚ್ಚು. ಪಾಕಿಸ್ತಾನದ ಮುಕ್ತಾಲು ಭಾಗದ ಜಿಡಿಪಿಯಷ್ಟು ಹಣವಾಗುತ್ತೆ ಅದು. ಒಂದು ಟ್ರಿಲಿಯನ್ ಅಂದ್ರೆ ಒಂದು ಲಕ್ಷ ಕೋಟಿ. ಇನ್ನು ಮೂವತ್ತೇಳು ಟ್ರಿಲಿಯನ್ ಡಾಲರ್ ಅಂದ್ರೆ ಮೂವತ್ತೇಳು ಲಕ್ಷ ಕೋಟಿ ರೂಪಾಯಿ ಸಾಲ ಇದೆ. ಅದರ ಜಿಡಿಪಿಗಿಂತಲೂ ಹೆಚ್ಚು ಪ್ರಮಾಣದ ಸಾಲ. ಸಾರ್ವಜನಿಕ ಸಾಲವೇ ಇಪ್ಪತ್ತೊಂಬತ್ತು ಟ್ರಿಲಿಯನ್ ಡಾಲರ್ನಷ್ಟಿದ್ದು ಈ ಟ್ರೆಷರಿ ಬಾಂಡ್ಗಳು ಇತ್ಯಾದಿಗಳು ಇದಕ್ಕೆ ಸೇರುತ್ತವೆ. ಅಮೆರಿಕಕ್ಕೆ ಅತಿ ಹೆಚ್ಚು ಸಾಲ ಕೊಟ್ಟವರಲ್ಲಿ ಜಪಾನ್ ಮೊದಲು. ಅಮೆರಿಕದ ಟ್ರೆಷರಿ ಸೆಕ್ಯೂರಿಟಿಗಳಲ್ಲಿ ಅತಿ ಹೆಚ್ಚು ಹೂಡಿಕೆ ಮಾಡಿರುವ ವಿದೇಶಗಳಲ್ಲಿ ಜಪಾನ್ ಮೊದಲು ಬರುತ್ತೆ. ಇದು ಒಂದು ಪಾಯಿಂಟ್ ಒಂದು ಒಂದು ಟ್ರಿಲಿಯನ್ ಡಾಲರ್ನಷ್ಟು ಹೂಡಿಕೆ ಮಾಡಿದೆ. ಚೀನಾ, ಬ್ರಿಟನ್, ಲಕ್ಸಂಬರ್ಗ್ ಮತ್ತು ಕೆನಡಾ ದೇಶಗಳು ಟಾಪ್ ಫೈವ್ ಪಟ್ಟಿಗೆ ಬರುತ್ತೆ. ಭಾರತವು ಈ ಸಾಲಿನಲ್ಲಿ ಹನ್ನೆರಡನೇ ಸ್ಥಾನದಲ್ಲಿದೆ. ಕೊರೋನಾ ಸಂದರ್ಭದಲ್ಲಿ ಅಮೆರಿಕ ಆರ್ಥಿಕತೆಗೆ ದೊಡ್ಡ ಹೊಡೆತ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕದಿಂದಾಗಿ ಅಮೆರಿಕ ಆರ್ಥಿಕತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರಿ ಹಿನ್ನಡೆ ಅನುಭವಿಸಿತ್ತು. ಇದರಿಂದಾಗಿ ಆಗಿನ ಅಧ್ಯಕ್ಷ Donald Trump ಮತ್ತು ನಂತರ ಅಧ್ಯಕ್ಷರಾಗಿದ್ದ ಜೋ ಬೈಡನ್ ಅವರ ಆಡಳಿತಾವಧಿಯಲ್ಲಿ ರಾಷ್ಟ್ರೀಯ ಆರ್ಥಿಕತೆಗೆ ಸ್ಥಿರತೆ, ಚೇತರಿಕೆ ತಂದುಕೊಡಲು ಸರ್ಕಾರವು ಭಾರೀ ಪ್ರಮಾಣದ ಸಾಲ ತೆಗೆದುಕೊಂಡಿತ್ತು. ಟ್ರಂಪ್ ಈ ವರ್ಷದ ಆರಂಭದಲ್ಲಿ ತೆರಿಗೆ ಕಡಿತ ವೆಚ್ಚ ಶಾಸನಕ್ಕೆ ಸಹಿ ಹಾಕಿದ್ದು, ಹೆಚ್ಚಿನ ಸರ್ಕಾರಿ ಖರ್ಚಿಗೆ ಒಪ್ಪಿಗೆ ನೀಡಿದ್ದಾರೆ. ಇದರಿಂದಾಗಿ ಹತ್ತು ವರ್ಷಗಳಲ್ಲಿ ಸಾಲಕ್ಕೆ ಮತ್ತೆ ನಾಲ್ಕು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಸೇರ್ಪಡೆಯಾಗಿದೆ. ಸರ್ಕಾರದ ಸಾಲವು ಬಡ್ಡಿ ದರಗಳ ಮೇಲೆ ಒತ್ತಡ ಉಂಟು ಮಾಡುತ್ತದೆ ಎಂದು ಪೀಟರ್ ಜಿ ಪೀಟರ್ಸನ್ ಫೌಂಡೇಶನ್ ಅಧ್ಯಕ್ಷ ಮತ್ತು ಸಿಇಒ ಮೈಕಲ್ ಹೇಳಿದ್ದಾರೆ. Committee for a Responsible Federal ಬಜೆಟ್ನ ಅಧ್ಯಕ್ಷೆ ಮಾಯಾ ಮ್ಯಾಕ್ಗಿನಿಯಾಸ್ ಈ ಸಾಲ ಹೆಚ್ಚಳದಿಂದಾದರೂ ಆಡಳಿತಗಾರರು ಎಚ್ಚೆತ್ತುಕೊಳ್ಳುತ್ತಾರೆಯೇ, ಶೀಘ್ರ ಏನಾದರೂ ಮಾಡಬೇಕು ಎಂಬ ಎಚ್ಚರ ಈಗಲಾದರೂ ಅವರಿಗೆ ಬರುತ್ತದೆಯೇ ಎಂದು ಪ್ರಶ್ನಿಸಿದ್ದಾರೆ. ಬಜೆಟ್ ಕೊರತೆ ಎಂದ್ರೆ ಸರ್ಕಾರ ತೆರಿಗೆಗಳ ಮೂಲಕ ಸಂಗ್ರಹಿಸುವ ಮತ್ತು ಖರ್ಚು ಮಾಡುವ ನಡುವಿನ ವಾರ್ಷಿಕ ಅಂತರ. ಇದು ಕಾಲಕ್ರಮೇಣ ಒಟ್ಟಾರೆ ರಾಷ್ಟ್ರೀಯ ಸಾಲಕ್ಕೆ ಕೊಡುಗೆ ನೀಡುತ್ತೆ. ಜುಲೈನಲ್ಲೇ ಬಜೆಟ್ ಕೊರತೆ. ಟ್ರಂಪ್ ವಿವಿಧ ರಾಷ್ಟ್ರಗಳ ಮೇಲೆ ವಿಧಿಸುತ್ತಿರುವ ಸುಂಕದಿಂದ ಅಮೆರಿಕಕ್ಕೆ ದಾಖಲೆಯ ಆದಾಯ ಬಂದಿದ್ದಾದ್ರೂ ಈ ಜುಲೈನಲ್ಲಿ ಅಮೆರಿಕದ ಬಜೆಟ್ ಕೊರತೆ ಕಳೆದ ವರ್ಷಕ್ಕಿಂತ ಶೇಕಡ ಇಪ್ಪತ್ತರಷ್ಟು ಏರಿಕೆಯಾಗಿದೆ. ಖಜಾನೆ ಇಲಾಖೆ ಬಿಡುಗಡೆ ಮಾಡಿದ ದತ್ತಾಂಶದಿಂದ ಇದು ದೃಢಪಟ್ಟಿದೆ. ಜುಲೈನಲ್ಲಿ ಕಸ್ಟಮ್ಸ್ ಆದಾಯ ಇಪ್ಪತ್ತೊಂದು ಬಿಲಿಯನ್ ಡಾಲರ್ ಆಗಿದ್ದು, ಕಳೆದ ವರ್ಷದ ಇದೇ ಅವಧಿಗೆ ಹೋಲಿಸಿದ್ರೆ ಶೇಕಡ ಇನ್ನೂರ ಎಪ್ಪತ್ಮೂರರಷ್ಟು ಏರಿಕೆಯಾಗಿದೆ. ಸಾರ್ವಜನಿಕ ಸಾಲದ ಮೇಲಿನ ಬೆಳೆಯುತ್ತಿರುವ ಬಡ್ಡಿ ಪಾವತಿ ಮತ್ತು ಸಾಮಾಜಿಕ ಭದ್ರತಾ ಯೋಜನೆಗಳಿಗೆ ಮಾಡುತ್ತಿರುವ ವೆಚ್ಚ ಏರಿರೋದ್ರಿಂದ ಒಟ್ಟಾರೆ ಖರ್ಚು ಜಾಸ್ತಿಯಾಗಿದೆ ಎಂದು ಹೆಸರು ಬಹಿರಂಗಪಡಿಸಲು ಇಚ್ಛಿಸದ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ.